ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಭಾಸ್ಕರ್ ಟಿವಿ 100ನೇ ಸಂಚಿಕೆಯ ಸಂಭ್ರಮಾಚರಣೆ ಮತ್ತು ಕೃತಜ್ಞತಾ ಸಮಾರಂಭ ಹಾಗೂ ರಾಜ್ಯಮಟ್ಟದ ವಿಶ್ವಕರ್ಮ ಮಹೋತ್ಸವ, ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ 5ನೇ ವಾರ್ಷಿಕೋತ್ಸವ ಹಾಗೂ ವಿಶ್ವಕರ್ಮ ಬೃಹತ್ ಸಮಾವೇಶವನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಜೆಸಿ ರಸ್ತೆಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಸಲು ಉದ್ದೇಶಿಸಲಾಗಿದ್ದು, ಇದರ ಪೂರ್ವಭಾವಿ ಸಭೆಯನ್ನು ತಿಪಟೂರು ನಗರದ ಬಿಎಚ್ ರಸ್ತೆಯಲ್ಲಿರುವ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನ ಸಭಾಂಗಣದಲ್ಲಿ ಭಾನುವಾರದಂದು ಆಯೋಜಿಸಲಾಗಿತ್ತು. ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮಶೇಖರ್ ಅವರ ಘನ ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಕೃಷ್ಣಮೂರ್ತಿ ಅಜ್ಜಂಪುರ, ಶ್ರೀ ಮೌನೇಶಾಚಾರ್ ಬೀರೂರು, ಶ್ರೀ ರೂಢಾಚಾರ್ ಬೀರೂರು, ಶ್ರೀ ಪರಮೇಶ್ವರಾಚಾರ್ ಬೆಂಗಳೂರು, ಶ್ರೀ ಭಾಸ್ಕರಾಚಾರ್ ತಿಪಟೂರು ಇವರ ನೇತೃತ್ವದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಪ್ರಾಸ್ತಾವಿಕ ನುಡಿಗಳನ್ನು ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿದರು. ರಾಜ್ಯಾಧ್ಯಕ್ಷರಾದ ಕನ್ನಡ ಸೋಮುರವರು ಅಧ್ಯಕ್ಷರ ನುಡಿಗಳನ್ನು ಮಾತನಾಡುತ್ತಾ, ಭಾಸ್ಕರ್ ಟಿವಿ ಎಂಬ ಈ ಯೂಟ್ಯೂಬ್ ವಾಹಿನಿ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ಜನರಿಗೆ ತಲುಪಿಸುವಂತಾಗಲಿ, ವಿಶ್ವಕರ್ಮ ಸಮಾಜ ಸೇರಿದಂತೆ ರಾಜ್ಯದ ಕುಂದು ಕೊರತೆಗಳ ಬಗ್ಗೆ ಜನರಿಗೆ ಈ ಯೂಟ್ಯೂಬ್ ವಾಹಿನಿಯ ಮೂಲಕ ತಿಳಿಯುವಂತಾಗಲಿ, ಈ ಸಂಚಿಕೆಯೊಂದಿಗೆ ಸಹಸ್ರಾರು ಸಂಚಿಕೆಗಳು ಮೂಡಿಬರಲಿ ಎಂದು ಶುಭ ಹಾರೈಸಿದರು. ನಮ್ಮ ವಿಶ್ವಕರ್ಮ ಸಮಾಜದವರು ಸುಮಾರು 25 ಲಕ್ಷ ಇದ್ದಾರೆ. ಇವತ್ತು ಪಂಚವೃತ್ತಿಗಳ ಮುಖಾಂತರ ರಾಜ್ಯದ ಎಲ್ಲ ಕಾಯಕ ಸಮಾಜಗಳಿಗೆ ಬೆನ್ನೆಲುಬುಗಳಾಗಿ ನಿಂತಿರತಕ್ಕಂಥ ಈ ವಿಶ್ವಕರ್ಮ ಸಮಾಜ ಇವತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಾದರೆ ಸಂಘಟನೆಯೊಂದೇ ಮೂಲ ಎಂಬುದನ್ನು ನಾವೆಲ್ಲರೂ ಅರಿಯಬೇಕಾಗುತ್ತದೆ. ಏಕೆಂದರೆ ಸುಮಾರು ವರ್ಷಗಳಿಂದ ಈ ರಾಜ್ಯದಲ್ಲಿ ಅನೇಕ ಸಂಘಟನೆಗಳು ಬಂದು ಸಮಾಜವನ್ನು ಸಂಘಟಿಸುವುದರ ಮೂಲಕ ಅವರು ಸಹ ತಮ್ಮ ತಮ್ಮ ಕಾಯಕಗಳ ಮೂಲಕ ಸರ್ಕಾರದ ಗಮನ ತರುವಂತೆ ಮಾಡಿದ್ದಾರೆ. ಅವರವರ ವೈಯಕ್ತಿಕ ಹಿತಾಸಕ್ತಿಯಿಂದ ಬಂದ ಕಾರಣ ಪ್ರಾರಂಭದಲ್ಲಿ ಎಲ್ಲ ಸ್ಥಗಿತವಾಯಿತು. ನಾವು ಇವತ್ತು ರಾಜಕೀಯ ವ್ಯಕ್ತಿಗಳನ್ನು ನೋಡುತ್ತೇವೆ. ನಮ್ಮ ಸಮಾಜದ ಹಿಂದೆ ಹೇಗಿತ್ತು ಅದೇ ರೀತಿ ಇವತ್ತು ಇದೆ. ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ. ಒಂದು ವಿಶ್ವಕರ್ಮ ಜಯಂತಿ, ಮತ್ತೊಂದು ಅಮರಶಿಲ್ಪಿ ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆ, ಇವೆರಡನ್ನು ಆಚರಿಸುವುದು ಬಿಟ್ಟರೆ ಯಾವುದೇ ರೀತಿಯ ಅನುಕೂಲವಿಲ್ಲ. ನಮ್ಮ ಸಮಾಜಕ್ಕೆ ಬೇಕಾದ ಬೇಡಿಕೆಗಳು ಯಾವುವೆಂದರೆ, ಸರ್ಕಾರದ 2024-25ನೇ ಸಾಲಿನ ಬಜೆಟ್ನಲ್ಲಿ ಮೊದಲನೆಯದಾಗಿ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮಕ್ಕೆ 100 ಕೋಟಿಗಳನ್ನು ಅನುದಾನ ನೀಡುವುದು. ಎರಡನೆಯದಾಗಿ ಪ್ರಸಕ್ತ ಸರ್ಕಾರ ಜಾತಿ ಜನಗಣತಿ ವರದಿ ಶೀಘ್ರವಾಗಿ ಬಿಡುಗಡೆ ಮಾಡುವಂತೆ ಒತ್ತಾಯ ಮಾಡತಕ್ಕದ್ದು. ಮೂರನೆಯದು, ವಿಶ್ವಕರ್ಮ ಸಮಾಜದ ಅಭಿವೃದ್ಧಿಗೆ ಸಹಾಯವಾಗುವಂತೆ, ಹಿಂದುಳಿದ ವರ್ಗಗಳ ಬೆಳವಣಿಗೆಗೆ ಸಹಾಯವಾಗುವಂತೆ 15% ಮೀಸಲಾತಿಯಲ್ಲಿ ಪ್ರತ್ಯೇಕವಾಗಿ ವಿಶೇಷ 3% ಮೀಸಲಾತಿ ನೀಡಿ ಅಭಿವೃದ್ಧಿಗೆ ಅವಕಾಶ ನೀಡುವುದು.
ನಾಲ್ಕನೆಯದು, ವಿಶ್ವಕರ್ಮ ಸಮಾಜಕ್ಕೆ ರಾಜ್ಯದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ 2 ಎಕರೆ ಸರ್ಕಾರಿ ಜಮೀನು ಮಂಜೂರು ಮಾಡಿ ಸಮುದಾಯ ಭವನ ಹಾಗೂ ವಿದ್ಯಾರ್ಥಿ ನಿಲಯಗಳು ಕಟ್ಟಲು ಹೆಚ್ಚಿನ ಅನುದಾನ ನೀಡಿ ಸಮಾಜದ ಭವಿಷ್ಯಕ್ಕೆ ಅನುವು ಮಾಡಿಕೊಡಬೇಕೆಂದು ಸರ್ಕಾರವನ್ನು ಉದ್ದೇಶಿಸಿ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಪ್ರೇಮ ಅಜ್ಜಂಪುರ, ಶ್ರೀಮತಿ ಉಷಾರಾಣಿ ದಾವಣಗೆರೆ, ಶ್ರೀಮತಿ ರೇಣುಕಾದೇವಿ, ಶ್ರೀಮತಿ ಸುಗುಣ, ಶ್ರೀಮತಿ ವೇದ, ಶ್ರೀಮತಿ ಮಾಲತಿದೇವಿ, ಶ್ರೀಮತಿ ಸರ್ವಮಂಗಳ, ಶ್ರೀ ದೇವೇಂದ್ರಾಚಾರ್ ಹಂದನಕೆರೆ, ಚಿದಾನಂದ್ ಬೆಂಗಳೂರು, ಮಂಜಾಚಾರ್ ಒಗರೇಹಳ್ಳಿ, ಆನಂದಾಚಾರ್ ಅತ್ತಿಬೆಲೆ, ತ್ಯಾಗರಾಜಾಚಾರ್ ಚಿಕ್ಕನಲ್ಲೂರು, ಸುರೇಶಾಚಾರ್ ಸುಣ್ಣದಳ್ಳಿ, ಶ್ರೀ ಜಯಣ್ಣ, ಆನಂದ್ ಚಿಕ್ಕನಾಯಕನಹಳ್ಳಿ, ಓಂಕಾರ ಮೂರ್ತಿ ಪತ್ರಕರ್ತರು, ಹೀಗೆ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕೊನೆಯಲ್ಲಿ ಶುಭಾ ವಿಶ್ವಕರ್ಮರವರ ಪ್ರಾರ್ಥನೆ ಮತ್ತು ಸ್ವಾಗತದೊಂದಿಗೆ ಡಾಕ್ಟರ್ ಭಾಸ್ಕರ್ ಅವರು ವಂದನಾರ್ಪಣೆ, ಪರಮೇಶಾಚಾರ್ ಇವರಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
ನಮ್ಮ ವಿಶ್ವಕರ್ಮ ಸಮಾಜವನ್ನು ನಾವು ಸಹ ಒಂದು ಮುನ್ನಡೆಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಆ ಜೊತೆಯಲ್ಲಿ ವಿಶ್ವಕರ್ಮ ಸಮಾಜದ ನಮ್ಮ ಸಂಘಟಕರನ್ನ ಕರೆತಂದು ಸಂಘಟನೆಯನ್ನ ಗಟ್ಟಿಯಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮದೇ ಆದ ಒಂದು ಚಿಂತನೆ ಮಾಡಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘವನ್ನ ಸುಮಾರು 2019-20ನೇ ಸಾಲಿನಲ್ಲಿ ಬೆಂಗಳೂರಿನ ಸಹಕಾರ ಸಂಘ ನೋಂದಣಿ ಮಾಡಿಸಿ ಇವತ್ತು 5 ವರ್ಷಗಳನ್ನು ಪೂರೈಸಿದ್ದೇವೆ. ಅದರ ಸಂಘದ ರಾಜ್ಯಾಧ್ಯಕ್ಷನಾಗಿ ನನ್ನ ಎಲ್ಲರೂ ಸಹ ಒಪ್ಪಿ ಈ ಒಂದು ಸಂಸ್ಥೆಗೆ ನೇಮಕವನ್ನು ಮಾಡಿದ್ದಾರೆ. ನಾನು ಈ ಒಂದು ಸಂಸ್ಥೆಯನ್ನ ಮುನ್ನಡೆಸ್ತಾ ನಿಮ್ಮೆಲ್ಲರ ಸಹಭಾಗಿತ್ವದಲ್ಲಿ, ನಿಮ್ಮೆಲ್ಲರ ಸಹಕಾರದೊಂದಿಗೆ ರಾಜ್ಯದ ಉದ್ದಗಲಕ್ಕೂ ಈ ಒಂದು ಸಂಘಟನೆಯನ್ನ ನಾವು ವಿಸ್ತರಿಸಬೇಕು. ನಮ್ಮ ರಾಜ್ಯದ 45 ಲಕ್ಷ ವಿಶ್ವಕರ್ಮರನ್ನ ಒಂದೆಡೆ ತರುವ ಒಂದು ಪ್ರಯತ್ನ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಮಾಡ್ತದೆ ಅನ್ನೋ ಒಂದು ಆಶಯದೊಂದಿಗೆ ನಾನು ಕೈ ಜೋಡಿಸಿದ್ದೀನಿ. ನಿಮ್ಮೆಲ್ಲರ ಬಲ ನನ್ನೊಂದಿಗೆ ಬೇಕು ಅಂತ ಹೇಳ್ತಾ ನಾನು ಪರಿಚಯ ಮಾಡುವ. ನಮಸ್ಕಾರ. ಈ ಒಂದು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಸ್ಥಾಪನೆಗೊಂಡು 5 ವರ್ಷಗಳನ್ನು ಪೂರೈಸುವ ಸಂದರ್ಭದಲ್ಲಿ ಇವತ್ತು ನಾವು ಈಗಾಗಲೇ ಬೆಂಗಳೂರಿನಲ್ಲಿ 2 ಹಂತದ ಸಭೆಗಳನ್ನು ಮುಗಿಸಿ ಮೂರನೇ ಹಂತದ ಸಭೆಯನ್ನು ಈ ಒಂದು ಕರ್ನಾಟಕದ ಕಲ್ಪತರು ನಾಡು ತಿಪಟೂರಿನಲ್ಲಿ ನಾವು ಮಾಡಬೇಕು ಅಂತ ನಮ್ಮ ಏನು ಇವತ್ತು ಈ ಸಭೆಯ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಡೂರು ಮೌನೇಶ್ವರಾಚಾರ್ಯವರನ್ನ, ಹಾಗೆ ನಮ್ಮ ಅಜ್ಜಂಪುರ ಕೃಷ್ಣಮೂರ್ತಿಯವರನ್ನ, ಹಾಗೆ ನಮ್ಮ ಈ ಒಂದು ಭಾಗದ ಸ್ಥಳೀಕರು ಶ್ರೀ ಭಾಸ್ಕರಾಚಾರ್ಯವರು ಪತ್ರಿಕಾ ಮಾಧ್ಯಮದ ಮಿತ್ರರು ಮತ್ತು ಭಾಸ್ಕರ್ ಯೂಟ್ಯೂಬ್ನ ವಾಹಿನಿಯ ಮುಖ್ಯಸ್ಥರು, ಇವ್ರನ್ನ ಕೇಳಿಕೊಂಡಾಗ ನಮಗೆ ಒಪ್ಪಿಗೆಯನ್ನು ಕೊಟ್ಟರು. ಅವರನ್ನು ಹಾಗೆ ನಮ್ಮ ಗರುಡಾಚಾರ್ಯರವರು, ಹಿರಿಯರು, ನಮ್ಮ ಸಮಾಜದ ಮುಖಂಡರು, ಇವರೆಲ್ಲರೂ ಕೇಳಿಕೊಂಡಾಗ ಈ ಭಾಗದಲ್ಲಿ ಮಾಡೋದು ಸೂಕ್ತ ಅಂತ ಅವರು ಭಾವಿಸಿದಾಗ ನಾವು ಒಪ್ಪಿಗೆಯನ್ನು ಸೂಚಿಸಿ ಈ ಒಂದು ಸಭೆಯನ್ನು ಇಲ್ಲಿ ನಾವು ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಇವತ್ತು ನಾವು ಸಭೆಯನ್ನು ಕರೆದಿದ್ದೇವೆ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬೀರೂರು ಮಲ್ಲೇಶಾಚಾರ್ಯವರಿಗೆ ನಾನು ನಮಸ್ಕರಿಸುತ್ತಾ, ಹಾಗೆ ನಮ್ಮ ಅಜ್ಜಂಪುರ ಕೃಷ್ಣಮೂರ್ತಿಯವರಿಗೆ ನಾನು ನಮಸ್ಕಾರ ತಿಳಿಸ್ತಾ, ಹಾಗೆ ನಮ್ಮ ಹಿರಿಯರಾದ ಗರುಡಾಚಾರ್ಯವರಿಗೆ ನಾನು ನಮಸ್ಕಾರ ತಿಳಿಸ್ತಾ, ಹಾಗೆ ನಮ್ಮ ಭಾಸ್ಕರಾಚಾರ್ಯವರಿಗೂ ಸಹ ನನ್ನ ನಮಸ್ಕಾರಗಳು ತಿಳಿಸ್ತಾ, ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ವಿಶ್ವಕರ್ಮ ಸಮಾಜದ ಒಡನಾಡಿ ಬಂಧುಗಳೇ, ಹಾಗೂ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಹೋಬಳಿ ಮಟ್ಟದ, ಗ್ರಾಮ ಮಟ್ಟದ ಸಂಘಟನೆಗಳನ್ನ, ಸಂಘಟನೆಯ ಸಂಘದ ಬಲವನ್ನು ವಿಸ್ತರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಸಹ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನನ್ನ ವೈಯಕ್ತಿಕವಾಗಿ ನಿಮಗೆಲ್ಲರೂ ಸಹ ಸ್ವಾಗತವನ್ನು ಹೇಳ್ತಾ, ಬಂಧುಗಳೇ, ಈಗಾಗಲೇ ಸುಮಾರು 20 ವರ್ಷಗಳಿಂದ ನಾನು ಈ ಒಂದು ಸಮಾಜವನ್ನು ಸಂಘಟಿಸುವ ಒಂದು ಪ್ರಯತ್ನ, ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸುಮಾರು ಅನೇಕ ಹೋರಾಟಗಳನ್ನು ಮಾಡ್ತಾ
ಈ ಒಂದು ಸಮಾಜದ
30 ಜಿಲ್ಲೆಗಳನ್ನು ವಿಸ್ತರಿಸ್ತಾ ನಮ್ಮ ಸಮಾಜವನ್ನ ಮುನ್ನಡೆಗೆ ತರಬೇಕು. ಕರ್ನಾಟಕದಲ್ಲಿ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ವಿಶ್ವಕರ್ಮರನ್ನ ಸಂಘಟಿಸುವ ಸಲುವಾಗಿ ನಾನು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ಏನು ಆಂಧ್ರ, ತಮಿಳುನಾಡು, ಕೇರಳ, ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಸಂಘಟನೆ ಮಾಡುವ ಸಲುವಾಗಿ ನನ್ನ ವೈಯಕ್ತಿಕ ಬದುಕಿನ
ವಿಚಾರವನ್ನ
ಮರೆತು
ಸಮಾಜದ 65 ಲಕ್ಷ ವಿಶ್ವಕರ್ಮರಿದ್ದೇವೆ. ಇವತ್ತು ಪಂಚವೃತ್ತಿಗಳ ಮುಖಾಂತರ ಇವತ್ತು ರಾಜ್ಯದ ಎಲ್ಲ ಕಾಯಕ ಸಮಾಜಗಳಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಈ ಒಂದು ವಿಶ್ವಕರ್ಮ ಸಮಾಜ ಇವತ್ತು ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಸಂಘಟನೆ ಒಂದೇ ಮೂಲ ಮಂತ್ರ ಅನ್ನೋದನ್ನು ನಾವೆಲ್ಲರೂ ಅರಿಬೇಕಾಗ್ತದೆ. ಯಾಕೆಂದರೆ ಸುಮಾರು ವರ್ಷಗಳಿಂದ ಈ ರಾಜ್ಯದಲ್ಲಿ ಅನೇಕ ಸಂಘಟನೆಗಳು ಬಂದು ಸಮಾಜವನ್ನು ಸಂಘಟಿಸುವಲ್ಲಿ ಅವರು ಸಹ ತಮ್ಮ ತಮ್ಮ ಕಾರ್ಯಕ್ರಮಗಳ ಮುಖಾಂತರ ಸರ್ಕಾರದ ಗಮನ ತರುವಂಥ ಪ್ರಯತ್ನಗಳು ಮಾಡಿದ್ರು.
ಆ ಒಂದು ಸಂಘಟನೆಗಳು ಬಂದಂಥವು ಕೆಲವು ಅವರ ವೈಯಕ್ತಿಕ ಹಿತಾಸಕ್ತಿಗಾಗಿ ಆಗಮಿಸಿದ ಕಾರಣ ಅವು ಬಂದಂಥವು ಪ್ರಾರಂಭದಲ್ಲೇ ಬಂದು ಮತ್ತೆ ಅಲ್ಲೇ ಮತ್ತೆ ಅವು ಸ್ಥಗಿತ ಆಗ್ತಕ್ಕಂಥದ್ದು. ನಾವಿವತ್ತು ಎಲ್ಲ ನಾಯಕರುಗಳನ್ನು ಈ ರಾಜ್ಯದಲ್ಲಿ ನೋಡಿದ್ವಿ. ಅವರವರ ಕಾರ್ಯ ಪ್ರವೃತ್ತಿಯಲ್ಲಿ ಅವರವರ ಕಾರ್ಯಕ್ರಮಗಳನ್ನು ರೂಪಿಸಿದ್ರು. ಆದರೆ ಇವತ್ತು ಸಮಾಜ ಅವತ್ತು ಹೇಗಿದೆವೋ ಇವತ್ತು ಹಾಗೇ ಇದೆ. ಸಮಾಜ ಮಾತ್ರ ಇನ್ನೂ ಇದುವರೆಗೂ ಅಭಿವೃದ್ಧಿಯ ಪಥದ ಕಡೆ ಹೋಗಲಿಲ್ಲ. ಇವತ್ತು ಹಿಂದೆ ಇದ್ದಂಥ ಸರ್ಕಾರಗಳು ಏನು ಒಂದು ವಿಶ್ವಕರ್ಮ ನಮ್ಮ ಹೋರಾಟವನ್ನು ಗುರುತಿಸಿ ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಮಾಡಿಕೊಟ್ಟಿರೋದು. ಜೊತೆಗೆ ಏನು ಸರ್ಕಾರ ಕರ್ನಾಟಕ ನಮ್ಮ ವಿಶ್ವಕರ್ಮ ಮಹೋತ್ಸವ, ಪೂಜಾ ಮಹೋತ್ಸವವನ್ನು ಸರ್ಕಾರದ ಮುಖಾಂತರ ಮಾಡ್ತಕ್ಕಂಥದ್ದು, ಮತ್ತು ಅಮರಶಿಲ್ಪಿ ಜಕಣಾಚಾರಿ ಅವರ ಸಂಸ್ಮರಣೋತ್ಸವ ಕಾರ್ಯಕ್ರಮ ಜನವರಿ 1ನೇ ತಾರೀಕು ಮಾಡ್ತಕ್ಕಂಥದ್ದು, ಇವಿಷ್ಟು ನಡ್ಕೊಂಡು ಬರ್ತಾ ಇದ್ದಾವೆ. ಆದರೆ ಅದರಿಂದ ಸಮಾಜಕ್ಕೆ ಆಗಬೇಕಾಗಿರ್ತಕ್ಕಂಥ ಬದಲಾವಣೆಗಳೇನು, ಅದರಿಂದ ನಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಯಾವ ರೀತಿ ನಾವು ತಗೊಳ್ಬೇಕಾಗ್ತದೆ, ಅದಕ್ಕೆ ಬೇಕಾಗಿರ್ತಕ್ಕಂಥವ್ರನ್ನ ಯಾವ ರೀತಿ ನಾವು ಆಯ್ಕೆ ಮಾಡಬೇಕಾಗ್ತದೆ. ಇವತ್ತು ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ಏನೋ ಒಂದು ನಾವು ಮಾಡಬೇಕು ಅಂತ ಬರ್ತಾರೆ. ಆದರೆ ಏನೂ ಗೊತ್ತೇ ಇಲ್ದಿರೋರೆಲ್ಲ ಸಮಾಜವನ್ನು ಕಟ್ಟಲಿಕ್ಕೆ ಬರ್ತಾರೆ. ಆದರೆ ಗೊತ್ತಿರುವಂಥವ್ರನ್ನ ಅವ್ರು ಹಿಂದಕ್ಕೆ ತಳ್ತಾ ಗೊತ್ತಿಲ್ಲದೆ ಇರೋರು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಕಾರಣ ಏನಂದರೆ ಅವರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಅವ್ರು ನಾವೆಲ್ಲೋ ಒಂದು ಕಡೆ ನಾವೇ ಬೆಳಿಬೇಕು, ನಾವು ನಮ್ಮ ಬಿಟ್ಟು ಬೇರೆಯವ್ರು ಯಾರು ಬೆಳಿಬಾರ್ದು ಅನ್ನೋ ಭಾವನೆಯಲ್ಲಿ ಇರ್ತಕ್ಕಂಥವರೇ ಹೆಚ್ಚು. ಯಾರು ನಿಜ ವಿಷಯಗಳನ್ನು ವಿಷಯಾಧಾರಿತ ತಿಳ್ಕೊಂಡು ನಾವು ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವೋ ಅಂಥವ್ರನ್ನ ಯಾರೂ ಕೂಡ ಬೆಳೆಯೋದಕ್ಕೆ ಅವಕಾಶ ಕೊಡೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವು ರಾಜ್ಯದ ಏನು 30 ಜಿಲ್ಲೆಗಳಿರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಸಮಾಜದ ಬಂಧುಗಳಿಗೆ ಹೇಳೋದೊಂದೇ, ಸಂಘಟನೆ ಇಲ್ಲದೆ ಹೋದರೆ ನಾವು ಯಾವುದೇ ನೆಲೆಗಟ್ಟಿನಲ್ಲಿ ಏನೂ ಸಾಧಿಸೋಕ್ಕಾಗಲ್ಲ. ಇವತ್ತು ವೃತ್ತಿಗಳನ್ನು ಮಾಡ್ತಕ್ಕಂಥ, ಪಂಚವೃತ್ತಿಗಳನ್ನು ಮಾಡ್ತಕ್ಕಂಥ ನಮಗೆ ಇನ್ನು ಸರ್ಕಾರದಿಂದ ಯಾವುದೇ ರೀತಿಯಾದ ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಯಾವ ಮಟ್ಟದಲ್ಲಿ ನಾವು ಇವತ್ತು ಇವತ್ತು ನಾವು ಬೇರೆ ಬೇರೆ ಸಮಾಜಗಳಿಗೆ ಕಾಯಕ ಬದುಕನ್ನು ಕಟ್ಕೊಂಡಿದ್ದೇವೋ ಅಂತಹ ಸಮಾಜಗಳು ಇಂಥ ಈ ಸಮಾಜಗಳ ಮುಂದೆ ನಾವಿವತ್ತೊಂದು ಬೇಡೋ ಪರಿಸ್ಥಿತಿಯಲ್ಲೇ ಇದ್ದೇವೆ. ಆದರೆ ಯಾರೂ ಸಹ ನಮಗೆ ಕೈ ನೀಡಿ ಒಂದು ಅವಕಾಶಗಳನ್ನು ಮಾಡ್ಕೊಡಕ್ಕೆ ಬರ್ತಾ ಇಲ್ಲ. ಬಹುಶಃ ಇದು ಯಾಕಂದರೆ ಸಂಘಟನೆಯಲ್ಲಿ ಒಂದು ಗಟ್ಟಿತನ ಇಲ್ಲ, ಸಂಘಟನೆಗಳಲ್ಲಿ ನಿಲುವಿಲ್ಲ, ಸಂಘಟನೆಗಳಲ್ಲಿ ಒಂದು ಒಂದು ಸಮಾಜಮುಖಿಯಾಗಿ ಏನಾದರೂ ಒಂದು ನಿರಂತರ ಒಂದು ಕಟಿಬದ್ಧವಾದ ಗಟ್ಟಿಯಾದ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡು ಹೋರಾಟಗಳನ್ನು ಮಾಡೋಣ ಅಂದರೆ ಸಮಾಜದಲ್ಲಿ ನಮ್ಮಲ್ಲೇ ನಮ್ಮ ಸಂಘಟನೆಗಳ ಅನೇಕ ಸಂಘಗಳಿರೋದ್ರಿಂದ ಯಾರೂ ಒಗ್ಗಟ್ಟಲಾಗ್ತಾ ಇಲ್ಲ. ನಾವೆಲ್ಲವನ್ನ ಒಕ್ಕೂಟ ಮಾಡ್ಕೊಂಡು ಹೋಗೋಣ ಅಂದರೆ ಯಾರು ಯಾರನ್ನು ಒಪ್ಕೊಳ್ಳೋ ಸ್ಥಿತಿಯಲ್ಲಿ. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಯಾಕಂದರೆ ನಮ್ಮಲ್ಲಿ ಅನೇಕ ವಿಚಾರಗಳಿರ್ತವೆ. ನನ್ನಲ್ಲಿ ಒಂದು ಒಳ್ಳೊಳ್ಳೆ ಚಿಂತನೆಗಳು ಬರ್ತದೆ, ಇವರಲ್ಲಿ ಒಂದು ಒಳ್ಳೆ ಚಿಂತನೆ ಬರ್ತದೆ, ಅವರಲ್ಲಿ. ಯಾಕಂದರೆ ಹಿರಿಯರನ್ನ ನಾವು ಎಲ್ಲಿ ಕಡೆಗಣಿಸ್ತೀವೋ ಅಲ್ಲಿ ಸಮಾಜಗಳು ಸತ್ತೋಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಹಿರಿಯರನ್ನ ಜೊತೆಗೆ ಇಟ್ಕೊಳ್ಬೇಕು. ಮತ್ತೆ ನಮ್ಮಲ್ಲಿ ಬುದ್ಧಿಜೀವಿಗಳಿದ್ದಾರೆ, ಮೇಧಾವಿಗಳಿದ್ದಾರೆ, ಮತ್ತೆ ಅಧಿಕಾರಿಗಳು IAS ಒಳ್ಳೆ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಇದೆ, ಮತ್ತೆ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥವ್ರು ನಮ್ಮಲ್ಲಿ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರೂ ಒಂದೇ ಒಂದು ವೇದಿಕೆ ತೆಗೆದುಕೊಂಡು ಅವರ ಸಲಹೆ ಸೂಚನೆಗಳ ಮೇರೆಗೆ ನಮ್ಮ ಸಂಘಟನೆಯನ್ನ ಕಟ್ಟುವ ಒಂದು ಪರಿಶ್ರಮವನ್ನ ನಾನು ಮತ್ತೆ ನಮ್ಮ ಪರಮೇಶ್ವರಾಚಾರ್ಯ ಹೊಸದುರ್ಗ ಮಾರುಕಟ್ಟೆದವರು, ನನ್ನ ಪಾಡು ನಾನು ಇದ್ದಂಥವ್ರನ್ನ ಇಲ್ಲ ನೀವು ಸಂಘಟನೆಗೆ ಬೇಕು, ಈ ಸಮಾಜಕ್ಕೆ ಬೇಕು ನೀವು ಅಂತೇಳಿ ನನ್ನನ್ನು ಕರ್ಕೊಂಡು ಬಂದು ಸುಮಾರು ಈ ಭಾಗದಲ್ಲಿ ನಾನು ಬೆಂಗಳೂರಿನ ಪ್ರಾಂತ್ಯದಲ್ಲಿ ಇದ್ದಂಥವನ್ನ ಈ ಮಧ್ಯ ಕರ್ನಾಟಕ ಪ್ರಾಂತ್ಯದ ಭಾಗದಲ್ಲೆಲ್ಲ ಪರಿಚಯಿಸಿ ಮತ್ತೆ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆ ಮತ್ತೆ ನಾನು ಓಡಾಡುವಂಥ ಪ್ರಯತ್ನಕ್ಕೆ ನನ್ನ ಮತ್ತೆ ಮುಂದಾಳತ್ವ ಕೊಟ್ಟಿದ್ದಕ್ಕೆ ನನಗೆ ಸ್ವಲ್ಪ ಹೆಚ್ಚಿನ ಹೊರೆ ಆಯಿತು. ಯಾಕಂದರೆ ಸಾಮಾಜಿಕ ಬದುಕಿನಲ್ಲಿ ಇವತ್ತು ನಾವು ನಮ್ಮ ಮನೆ ಮಠ ಸಂಸಾರಗಳನ್ನು ನೋಡಿಕೊಂಡು ನಾವು ಜೀವನ ಮಾಡಬೇಕಾಗ್ತದೆ. ಯಾಕಂದರೆ ಹಾಗಂತ ಸುಮ್ಮನೆ ಕೂತ್ರೆ ಈ ಸಮಾಜದ ಸಂಘಟನೆ ಮಾಡುವವರು ಯಾರು ಅನ್ನೋದು ಯಕ್ಷ ಪ್ರಶ್ನೆ ಬರ್ತದೆ. ಹಾಗಾಗಿ ನನ್ನ ವೈಯಕ್ತಿಕ ಬದುಕಿಗೆ ನಾನು ಹೆಚ್ಚಿಗೆ ಗಮನ ಕೊಡದೆ ಸಮಾಜದ ಬದುಕಿಗಾಗಿ ನಾವು ಬದುಕೋಣ. ಯಾಕಂದ್ರೆ ಸಮಾಜದಿಂದ ನಾಯಕ ಬರ್ತಾನೆ ವಿನಃ ನಾಯಕರಿಂದ ಯಾವತ್ತೂ ಸಮಾಜ ಆಗಲ್ಲ. ನಾಯಕರಿಂದ ಸಮಾಜ ಯಾವತ್ತಾಗುತ್ತೋ ಸಮಾಜಕ್ಕೆ ಸರ್ಕಾರದಿಂದ ಸಿಗ್ತಕ್ಕಂಥ ಯಾವ್ಯಾವ ಸೌಲಭ್ಯಗಳಿದವೋ ಅದನ್ನು ಅವರವರ ಒಂದು ಕಡೆಯ ಮನೆ ಹಳ್ಳಿಗೆ ತಲುಪಿಸ್ಕೊಡ್ತಾನೋ ಆವತ್ತು ಸಮಾಜ ಅವತ್ತು ಆತನ ನಾಯಕ ಅಂತ ಗುರುತಿಸ್ತದೆ. ಇವತ್ತು ನಮಗೆ ನಾವು ನಾಯಕ ಅಂತ ಹೇಳ್ಕೊಂಡ್ರಾಗಲ್ಲ. ಇಡೀ ಸಮಾಜ ಒಬ್ಬರನ್ನ ಗುರುತಿಸಿ ಈ ಸಮಾಜಕ್ಕೆ ಇಂತಹ ನಾಯಕ ಬೇಕಾಗ್ತಾನೆ, ಈತನಿಗೆ ಎಲ್ಲ ವಿಚಾರಗಳು ತಿಳ್ಕೊಂಡಿದ್ದಾನೆ, ಈತನ ಜೊತೆ ಅನೇಕರು ತಿಳಿದಿರ್ತಕ್ಕಂಥ ಹಿರಿಯರು, ಚಿಂತಕರು, ಬುದ್ಧಿಜೀವಿಗಳೆಲ್ಲ ಇದ್ದಾರೆ, ಇವರೆಲ್ಲರ ಸಲಹೆ ಸೂಚನೆ ಮೇರೆ ಹೋಗ್ತದೆ. ಮತ್ತೆ ಸರ್ಕಾರದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನೆಲ್ಲ ಅಂಶ ವಿಷಯಗಳು ಸಿಗ್ತವೆ ಅದನ್ನು ಯಾವ ರೀತಿ ಜನಗಳಿಗೆ ತಲುಪಿಸುವಂತ ಕೆಲಸ ಆಗಬೇಕು. ಯಾಕಂದ್ರೆ ಇವತ್ತು ನಾವು ಮೊಬೈಲ್ನಲ್ಲಿ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಸಮೂಹಗಳಿದೆ, ಎಲ್ಲ ಗುಂಪುಗಳು ಮಾಡಿಕೊಂಡು ಇವತ್ತು ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಗೆ ಇವತ್ತು ಈ ಒಂದು ವಿಷಯಗಳು ಹಂಚ್ತಾ ಹೋಗ್ತದೆ. ಎಲ್ಲಿ ಆವಾಗ ಏನಾಗ್ತದೆ ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಕಟ್ಟ ಕಡೆ ಹಳ್ಳಿಯಲ್ಲಿರ್ತಕ್ಕಂಥವ್ನು ಈ ವಿಷಯ, ಇಲ್ಲಿ ಮಾತಾಡ್ತಕ್ಕಂಥ ವಿಷಯ ಯಾವುದೋ ಒಂದು ಹಳ್ಳಿಯ ಮೂಲೆಯಲ್ಲಿರ್ತಕ್ಕಂಥ ಒಬ್ಬರು ತಿಳಿದಾಗ ಅವನು ಮತ್ತೆ ನಮಗೆ ಕರೆ ಮಾಡಿ ಏನಣ್ಣ ಈ ವಿಷಯ ಹೇಗೆ ಅಂತ ಕೇಳುವ ತಾಪತ್ರ ಮುಂದಿನವರಿಗೆ ಹೇಳ್ಬೋದು. ಆ ರೀತಿಯಾಗಿ ಆಗದೆ ಹೋದ್ರೆ ಈ ಸಮಾಜದಲ್ಲಿ ಬದುಕನ್ನ ಕಟ್ಕೊಳ್ಳೋದು ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ಇವತ್ತು ಸರ್ಕಾರಗಳು ನಮ್ಮನ್ನ ಎಲ್ಲಿವರೆಗೂ ಗುರುತಿಸಲ್ವೋ ಅಲ್ಲಿವರೆಗೂ ನಾವು ಏನೂ ಮಾಡ್ಲಿಕ್ಕಾಗೋದಿಲ್ಲ. ಮತ್ತೆ ಇವತ್ತು ಸರ್ಕಾರದ ಬಜೆಟ್ಗಳಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಬೇಡಿಕೆಗಳನ್ನ ಈಗ.